ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಬಹಳ ವಿಶೇಷವಾಗಿ ಮಲ್ಲೇಶ್ವರಂ ವಾಸವಿ ಮಹಾಲ್ ಆರ್ಯವೈಶ್ಯ ಕಲ್ಯಾಣ ಮಂಟಪ ಈ ಬಹಳ ವಿಶೇಷವಾಗಿರ್ತಕ್ಕಂಥ ಜಾಗ. ಕನ್ನಿಕಾ ಪರಮೇಶ್ವರಿಯ ತೊಂಬತ್ತು ವರ್ಷಗಳ ಇತಿಹಾಸವುಳ್ಳಂಥ ಮಹಾವೈಭವೋಪೇತವಾಗಿರ್ತಕ್ಕಂಥ ಅಮ್ಮನವರ ಒಂದು ಆಶೀರ್ವಾದದೊಂದಿಗೆ ಸತತವಾಗಿ ಏಳನೇ ವರ್ಷದ ಪಂಚಾಂಗ ಶ್ರವಣ ಬಿಡುಗಡೆ ಕಾರ್ಯಕ್ರಮ, ಅಂದರೆ ಪಂಚಾಂಗವನ್ನು ಬಿಡುಗಡೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭ. ಇದೇ ಸಂದರ್ಭಕ್ಕೆ ಮೂರು ವರ್ಷಕ್ಕೆ ಈ ಒಂದು ಒಕ್ಕೂಟ ಅನ್ನುವಂಥದ್ದು ಅಂದರೆ ಇಡೀ ಸಂಪೂರ್ಣವಾಗಿರ್ತಕ್ಕಂಥ ಬಾ ಬೆಂಗಳೂರಿನ ಆರ್ಯವೈಶ್ಯ ಒಕ್ಕೂಟ ಏನಿದೆ, ಆ ಒಕ್ಕೂಟಕ್ಕೆ ಒಬ್ಬ ವಿಶೇಷವಾಗಿರ್ತಕ್ಕಂಥ ನಾಯಕನನ್ನ, ಅಂದರೆ ಅಧ್ಯಕ್ಷನನ್ನ ಹಾಗೂ ಕಾರ್ಯಕಾರಿ ಸಮಿತಿಯನ್ನ ರೂಪಿಸಿಕೊಂಡು ಇವತ್ತು ಪದಗ್ರಹಣ ಮಾಡೋದು. ಹಾಗೆ ಪಂಚಾಂಗ ಶ್ರವಣ, ವಾಸವಿ ಪಂಚಾಂಗ ಎನ್ನುವ ಪಂಚಾಂಗವನ್ನು ಇವತ್ತು ಬಿಡುಗಡೆ ಮಾಡಲಾಯಿತು. ಶ್ರೀಯುತ ಅಖಿಲ ಕರ್ನಾಟಕ ವೈಶ್ಯ ಮಹಾಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ರವಿಶಂಕರ್ ಅವರು ಅವರ ಒಂದು ನೇತೃತ್ವದ ಈ ಒಂದು ಮಹಾಸಭೆಯಲ್ಲಿ ಸಹಸ್ರಾರು ಸಂಖ್ಯೆಯ ಆರ್ಯವೈಶ್ಯರ ಸಮಾಜದ ಕುಲಬಾಂಧವರು ಸೇರಿ ಈ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಅತ್ಯಂತ ವೈಭವೋಪೇತವಾಗಿ ಇಂದಿನ ದಿನ ಸಂಜೆ, ಅಂದರೆ ಮೂವತ್ತೊಂದನೇ ತಾರೀಕು ಸಂಜೆ ಒಂದು ಮಲ್ಲೇಶ್ವರಮಲ್ಲಿ ಬೆಂಗಳೂರಿನ ಹೃದಯ ಭಾಗದಲ್ಲಿ ಇದು ನಡೆಯಲಾಯಿತು. ಹಾಗಾಗಿ ಪಂಚಾಂಗ ಅನ್ನುವಂಥದ್ದು ಎಲ್ಲರ ಮನೆಯಲ್ಲಿ ಇರ್ತಕ್ಕಂಥ ಒಂದು ದೈವಶಕ್ತಿ. ಹಾಗಾಗಿ ನೀವೆಲ್ಲರೂ ಕೂಡ ಪಂಚಾಂಗವನ್ನು ಮನೆಯಲ್ಲಿಟ್ಟು ಪೂಜೆ ಮಾಡಿ ಪಂಚಾಂಗದ ಅನುಸಾರವನ್ನ, ಸನಾತನ ಧರ್ಮವನ್ನ, ಹಿಂದೂ ಧರ್ಮವನ್ನ ಹಾಗೂ ನಮ್ಮ ಮುಂದಿನ ಪೀಳಿಗೆಗೆ ನೀವೆಲ್ಲರೂ ಆದರ್ಶಪ್ರಾಯವಾಗಿರಬೇಕು. ಈ ರೀತಿಯಾದಂಥ ಒಕ್ಕೂಟಗಳಿಂದಲೇ ನಮ್ಮ ಸನಾತನ ಧರ್ಮ, ನಮ್ಮ ಧರ್ಮ ವೃದ್ಧಿ ಆಗೋದು. ಅಂತಹ ಒಕ್ಕೂಟಗಳು ಎಲ್ಲ ಸಮಾಜದಲ್ಲೂ ಬಂದು ಮುಖ್ಯವಾಗಿ ನಮ್ಮ ಒಂದು ದೇಶವನ್ನು ಅಭಿವೃದ್ಧಿ ಮಾಡಬೇಕು ಅಂತ ಎಲ್ಲರನ್ನು ಕೇಳ್ಕೊಳ್ತಾ ವಿಶೇಷವಾದಂಥ ಈ ಒಂದು ಸಂದರ್ಭಕ್ಕೆ ಎಲ್ಲ ಮಾತುಕತೆಗೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರೂ ಕೂಡ ಧನ್ಯವಾದಗಳು. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳ.
ಮಹಾನಗರದಲ್ಲಿ ಆರ್ಯವೈಶ್ಯ ಸಮಾಜಕ್ಕೆ ಸೇರಿದಂಥ ತೊಂಬತ್ತು ಆರ್ಯವೈಶ್ಯ ಮಂಡಳಿಗಳಿದ್ದಾವೆ. ಸುಮಾರು ಒಂದೂವರೆ ಲಕ್ಷಕ್ಕೂ ಮೀರಿದಂಥ ವೈಶ್ಯ ಸಮುದಾಯ ಸಮುದಾಯದ ಬಾಂಧವರು. ಈ ದೊಡ್ಡ ಸಂಖ್ಯೆಯ ಕುಲಬಾಂಧವನ್ನು ಒಂದೆಡೆ ಸೇರಿಸಿ ಅವರಿಗೆ ಮಾರ್ಗದರ್ಶನ ನೀಡಿ ಸಮಾಜದ ಸರ್ವಾಂಗೀಣ ಅಭಿವೃದ್ಧಿ ಕಾರ್ಯನಿರ್ವಹಿಸುವಂಥ ಒಂದು ಸಂಸ್ಥೆ ಬೆಂಗಳೂರು ಆರ್ಯವೈಶ್ಯ ಮಂಡಳಿ ಒಕ್ಕೂಟ. ಈ ಒಕ್ಕೂಟದ ಮುಂದಿನ ಮೂರು ವರ್ಷಗಳ ಅವಧಿಗೆ ಅಧ್ಯಕ್ಷರಾಗಿ ನಾವು ಶ್ರೀಯುತ ನಾಗಮಹೇಶ್ವರನ್ನು ಈ ದಿನ ಆಯ್ಕೆ ಮಾಡಿದ್ದೇವೆ. ಜೊತೆಗೆ ಈ ದಿನ ಅವರ ತಂಡ ಪ್ರಮಾಣವಚನ ಸ್ವೀಕರಿಸಿದೆ. ಇವರ ಮೂಲಕ ಸಮಾಜಕ್ಕೆ ಮತ್ತಷ್ಟು ಮಗದಷ್ಟು ಉತ್ತಮ ಕಾರ್ಯಕ್ರಮಗಳು ನಡೆಯಲಿ, ಸಮಾಜದ ಕೆಲಸಗಳೇ ಅಲ್ಲದೆ ಸಾರ್ವಜನಿಕವಾಗಿ ಕೂಡ ಈ ಸಮಾಜ ಕಾರ್ಯನಿರ್ವಹಿಸುವಂತಾಗಲಿ ಅಂತ ಶುಭ ಹಾರೈಸ್ತೇವೆ.
ఈరోజు నేను ನಾನು ಆರ್ಯವೈಶ್ಯ ಒಕ್ಕೂಟ ಅಧ್ಯಕ್ಷನಾಗಿ ಎಂಬತ್ತೆಂಟು ಎಂಬತ್ತೆಂಟು ಸಂಘದಲ್ಲಿ ಸಂಘ ಬೆಂಗಳೂರಲ್ಲಿ ನಲವತ್ತೇಳು ದೇವಸ್ಥಾನ ಇದೆ. ಆ ದೇವಸ್ಥಾನಕ್ಕೆಲ್ಲ ಸೇರಿ ಅಧ್ಯಕ್ಷನಾಗಿದ್ದೀನಿ. ಆ ದೇವಸ್ಥಾನ ಕಷ್ಟ ಸುಖ ಎಲ್ಲ ಆರ್ಯವೈಶ್ಯರ ಸಮಾಜం కోసం ನನಗೆ ಏನು ಬೇಕಾ ಏನು ಬೇಕಾಂದ್ರೂ ನಾನು ಮಾಡೋಕ್ಕೆ ಸಿದ್ಧಂಗ ಇದ್ದೀನಿ. ಈ ತ ಈ ನ್ಯಾಷನಲ್ ಟಿ ವಿ ಅವರು ప్రతి కార్యక్రమంకు నాకు సహకరించి ఈ విధంగా వచ్చిన దానికి ತುಂಬ ధన్యవాదాలు తెలుపుతూ సెలవు తీసుకుంటాను.
ಇವತ್ತಿನ ದಿನ ನಡೆದಂಥ ಒಂದು ಪಂಚಾಂಗ ಬಿಡುಗಡೆ ಕಾರ್ಯಕ್ರಮ ತುಂಬಾ ಚೆನ್ನಾಗಾಗಿದೆ. ವಿಶೇಷವಾಗಿ ಹೇಳೋದಾದ್ರೆ ಸುಲಭದಲ್ಲಿ ಉಪಯೋಗಿಸುವಂತ ರೀತಿಯಲ್ಲಿ ಆ ಒಕ್ಕೂಟದವ್ರು ಬರ್ಸಿದ್ದಾರೆ. ಅಂದ್ರೆ ಯಾವುದಾದ್ರೂ ಶುಭ ಕಾರ್ಯಗಳಿಗೆ ತಿಳ್ಕೋಬೇಕು ಅಂತ ಆದ್ರೆ ಮತ್ತು ಕೂಟಗಳು, ವಿವಾಹಾದಿ ಕೂಟಗಳನ್ನ ನೋಡ್ಬೇಕು ಅಂತ ಆದ್ರೆ ಮತ್ತು ಯಾವುದಾದ್ರೂ ಒಂದು ಪ್ರಯಾಣಕ್ಕೆ ಪ್ರತಿಯೊಂದಕ್ಕೂ ಕೂಡ ಸುಲಭವಾಗಿ ಒಮ್ಮೆ ಪುಟ ತಿರುವುದ್ರೆ ಗೊತ್ತಾಗ್ಬೇಕು. ಆ ರೀತಿಯಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬರ್ಸಿದ್ದಾರೆ. ಎಲ್ಲರಿಗೂ ಕೂಡ ವಾಸವಾಂಬ ಕರುಣೆ ಕೊಟ್ಟು ವಿಶೇಷವಾಗಿ ಈ ಸಂವತ್ಸರದಲ್ಲಿ ಆರೋಗ್ಯ, ಆಯುಷ್ಯ ಮತ್ತು ಧನಕನಕಾದಿಗಳನ್ನ ಕೊಡ್ಲಿ ಅಂತ ಆ ಮಾತೆಯಲ್ಲಿ ಬೇಡ್ಕೊಂತೀವಿ. ಜೈ ವಾಸವಿ.
ಜೈ ವಾಸವಿ. ಎಲ್ರಿಗೂ ನಮಸ್ಕಾರ. ಈ ದಿನ ಬೆಂಗಳೂರು ಆರ್ಯವೈಶ್ಯ ಮಂಡಳಿಯ ಒಕ್ಕೂಟದ ವತಿಯಿಂದ ಪಂಚಾಂಗ ಬಿಡುಗಡೆ ಕಾರ್ಯಕ್ರಮ ಹಾಗೂ ನಮ್ಮ ನೂತನ ಕಾರ್ಯಕಾರಿ ಸಮಿತಿಯ ಒಂದು ಪ್ರಮಾಣವಚನ ಕಾರ್ಯಕ್ರಮ. ನಮ್ಮ ಪಂಚಾಂಗ ಬಂದ್ಬಿಟ್ಟು ವಾಸವಿ ಪಂಚಾಂಗ ಅನ್ನೋದು ಪ್ರತಿ ವಾಸಿಯರ ಮನೆಗಳಲ್ಲಿ ಎಲ್ಲರೂ ಉಪಯೋಗಿಸುವಂತ ತರ ಒಂದು ಮಾಡಿದೀವಿ. ಮಾಮೂಲಾಗಿ ಅಲ್ಲದೆ ಇದು ಎಲ್ಲಾ ತರದಲ್ಲೂ ಉಪಯೋಗವಾಗುವಂತ ವಿಚಾರಗಳು ತುಂಬಾನೇ ಅದರಲ್ಲಿ ಇದೆ. ಹಾಗೆ ನಮ್ಮ ಒಂದು ಎಲ್ಲರಿಗೂ ಒಂದು ಏನಂದ್ರೆ ಖಂಡಿತವಾಗ್ಲೂ ಈ ಪಂಚಾಂಗನ ಎಲ್ಲ ವಾಸಿಯವರು ತಗೊಂಡು ಅದನ್ನು ಉಪಯೋಗಿಸ್ಬೇಕು ಅಂದ್ರೆ ಎಲ್ಲರ ಮನೆಗಳಲ್ಲೂ ಇದ್ರೆ ಆ, ತುಂಬಾ ಉಪಯುಕ್ತವಾದ ಮಾಹಿತಿಗಳು ಎಲ್ಲಾ ತರದ್ದು ಅದರಲ್ಲಿ ಲಭಿಸುತ್ತೆ ಅಂತ ಹೇಳಿ ಕೊಡ್ತಾ ಇದ್ದೀನಿ. ಹಾಗೆ ಆ, ಎಲ್ಲರೂ ಇದನ್ನ ಉಪಯೋಗಿಸಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಜೈ ವಾಸವಿ. ನಮ್ಮ ಆರ್ಯವೈಶ್ಯ ಮಂಡಳಿಗಳ ಒಕ್ಕೂಟ ಇಂದಿಗೆ ಸ್ಥಾಪನೆಯಾಗಿ ಹದಿನೇಳು ವರ್ಷಗಳಾಗಿದೆ. ಈ ಹದಿನೇಳು ವರ್ಷಗಳಿಂದ ಸತತವಾಗಿ ವಾಸವಿ ಪಂಚಾಂಗವನ್ನು ಬಿಡುಗಡೆ ಮಾಡುತ್ತಾ ಬಂದಿದ್ದೇವೆ. ಈ ವಾಸವಿ ಪಂಚಾಂಗ ಸುಮಾರು ಮುನ್ನೂರ ಮುನ್ನೂರು ಮುನ್ನೂರ ಅರವತ್ತೈದು ಪೇಜ್ಗಳನ್ನು ಒಳಗೊಂಡಿರುತ್ತದೆ. ನಮಗೆ ಬೇಕಾದ ಸಮಸ್ತ ಏನೇನು ಬೇಕಾಗಿದೆ ಆ ಪಂಚಾಂಗದಲ್ಲಿ ಎಲ್ಲವನ್ನೂ ಅಳವಡಿಸ್ಕೊಂಡಿದ್ದೇವೆ. ಫೋನ್ ಫೋನ್ ನಂಬರ್ ಸಮೇತವಾಗಿ ಅಳವಡಿಸಲಾಗಿದೆ. ಪ್ರತಿಯೊಬ್ಬ ಆರ್ಯವೈಶ್ಯರು ಕೂಡ ಈ ಪಂಚಾಂಗವನ್ನ ತೆಗೆದುಕೊಂಡು ಯು ಯುಗಾದಿ ದಿವಸ ತಮ್ಮ ಮನೆಗಳಲ್ಲಿಟ್ಟು ಪೂಜೆ ಮಾಡಿ ಅದರ ಮುಖಾಂತರ ನಮ್ಮ ದಿನ ದಿನನಿತ್ಯದ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಹಾಗೇನೆ ಈ ಪಂಚಾಂಗದ ಉದ್ದೇಶಗಳೇನೆಂದ್ರೆ, ನಮ್ಮ ಹಿಂದೂ ಸನಾತನ ಧರ್ಮದ ಪ್ರಕಾರ ಇದನ್ನು ಅಳವಡಿಸಲಾಗಿದೆ. ಸನಾತನ ಧರ್ಮದಲ್ಲಿ ನಾವು ಯಾವ್ಯಾವ ಪೂಜೆಗಳನ್ನು ಹಮ್ಮಿಕೊಳ್ತೇವೆ, ಯಾವ ರೀತಿ ಪೂಜೆ ಪುರಸ್ಕಾರಗಳನ್ನು ಹಮ್ಮಿಕೊಳ್ತೇವೆ, ಯಾವ ರೀತಿ ತಂದೆ ತಾಯಿಗೆ ನಮಸ್ಕಾರ ಮಾಡ್ತೇವೆ, ಯಾವ ರೀತಿ ಮದುವೆ ಆಚಾರ ವಿಚಾರಗಳನ್ನು ಮಾಡ್ತೇವೆ, ಎಲ್ಲವನ್ನೂ ಅಳವಡಿಸಲಾಗಿದೆ. ಹಾಗಾಗಿ ಈ ಪಂಚಾಂಗವನ್ನ ಪ್ರತಿಯೊಬ್ಬರ ಮನೆಯಲ್ಲೂ ಇರ ಇರತಕ್ಕಂಥದ್ದು ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕಳಕಳಿಯ ಮನವಿ ಮಾಡ್ತೇವೆ. ಹಾಗೇನೆ ಈ ಒಕ್ಕೂಟದ ಪಂಚಾಂಗವನ್ನ ಎಲ್ಲರೂ ಸಹ ತಗೋಬೇಕು ಅಂತೇಳಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೇನೆ. ಜೈ ವಾಸವಿ.
ಜೈ ವಾಸವಿ. ಇವತ್ತಿನ ದಿವಸ ಹದಿನೇಳು ಹದಿನೇಳನೇ ವರ್ಷದ ಕಾಲಿಟ್ಟಿರೋದ್ರಿಂದ ನಮ್ಮ ಬೆಂಗಳೂರು ನಗರದ ಆರ್ಯವೈಶ್ಯ ಮಂಡಳಿಗಳ ಒಕ್ಕೂಟದ ಪರವಾಗಿ ಇವತ್ತಿನ ದಿವಸ ಒಂದು ಕಾರ್ಯದರ್ಶಿಯಾಗಿ ನಾನು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದೀನಿ. ನಮ್ಮ ಇವ್ ಉದ್ದೇಶ ಏನಂದ್ರೆ, ಇವತ್ತಿನವರೆಗೂ ಏನೆಲ್ಲ ಕಾರ್ಯಕ್ರಮಗಳು ಒಕ್ಕೂಟದಿಂದ ನಡೀತಾ ಇದೆ, ಇದ್ರ ಜೊತೆ ಒಂದು ಎಜುಕೇಶನ್ ಆಗ್ಬೋದು, ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಷನ್ ಸ್ವಲ್ಪ ಹೆಚ್ಚಾಗಿ ಕೊಡಬೇಕು ಅಂತ ಯೋಚನೆ ಮಾಡಿದ್ದೀವಿ. ಮತ್ತೆ ಈಗಾಗಲೇ ನಾನು ಕುಮಾರಸ್ವಾಮಿ ಬಡಾವಣೆಯಲ್ಲಿ ಅಧ್ಯಕ್ಷ ಆಗಿದ್ದು, ಮತ್ತೆ ಜನತಾದಳದ ಪಕ್ಷದ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಶ್ರೀಯುತ ಟಿ ಎ ಶರವಣವರವರ ನೇತೃತ್ವದಲ್ಲಿ ಅವರು ಕೂಡ ನಮ್ಮ ನಮ್ಮ ಹೇಳ್ತಾ, ಹಾಗೂ ಇವತ್ತಿನ ದಿನ ಏನು ಈ ಒಂದು ಕಾರ್ಯಕ್ರಮಗಳಾಗಿದೆ, ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಕೈ ಸೇರಿಸಿದ್ದಾರೆ. ಇಡೀ ಬೆಂಗಳೂರು ನಗರ ಬಂದಿದೆ, ನಮಗೆ ತುಂಬಾ ಖುಷಿ ಆಗುತ್ತೆ ಅಂತ ಹೇಳಿ.
ನಾಗಮಹೇಶ್ ವ್ಯಕ್ತಿ ಒಳ್ಳೆ ವ್ಯಕ್ತಿ, ಒಳ್ಳೆ ಗುಣ ಇರೋರು, ಬುದ್ಧಿವಂತ ಇದೆ ಮತ್ತು ಗುಣವಂತ ಎರಡೂ ಸೇರಿ ನಮ್ಮ ನಾಮಹೇಶ ನಮ್ಗೆ ಅಧ್ಯಕ್ಷರು ಸಿಕ್ಕವಾಗ ನಮ್ಗೆ ಅದೃಷ್ಟ ಮಾಡಿದ್ವಿ. ಈ ಮೂರು ವರ್ಷ ಆ, ಅವ್ರಿಗೆ ಆ ಅಂಡರಲ್ಲಿ ನಾವು ಒಳ್ಳೆಯ ಕೆಲಸ ಅವ್ರಿಗೆ ಸಪೋರ್ಟ್ ಮಾಡಿಬಿಟ್ಟು ಸಹಾಯ ಸಹಕಾರ ಎರಡೂ ಮಾಡಿ ಅವ್ರನ್ನ ಒಳ್ಳೆ ಗೌರವ ಪಟ್ಟು ಸ್ಥಾನ ಕೊಟ್ಟು ಗೌರವಿಸ್ತೀವಿ.
ನಾವಿವತ್ತು ಆರ್ಯವೈಶ್ಯ ಮಂಡಳಿಗಳ ಒಕ್ಕೂಟ ಬೆಂಗಳೂರು ಇವರ ಸಂಯೋಗದೊಂದಿಗೆ ನಾವು ಇವತ್ತು ಪಂಚಾಂಗ ಬಿಡುಗಡೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ನಮ್ಮ ಮುಂದೆ ಬರುವ ಯುಗಾದಿ ಹಬ್ಬದಲ್ಲಿ ಪ್ರತಿಯೊಬ್ಬರೂ ಕೂಡ ಪಂಚಾಂಗ ಶ್ರವಣ ಮಾಡುವ ನಮ್ಮ ಒಂದು ಹಿಂದೂ ಸಂಪ್ರದಾಯದ ಪದ್ಧತಿಯನ್ನ ನಾವು ಕೂಡ ನಮ್ಮದೇ ಆದಂತಹ ಆರ್ಯವೈಶ್ಯ ಮಂಡಳಿಗಳ ಒಕ್ಕೂಟದಲ್ಲಿ ಈ ಒಂದು ಪಂಚಾಂಗ ಬಿಡುಗಡೆಯ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಈ ಪಂಚಾಂಗದ ಕಾರ್ಯಕ್ರಮ ಹಾಗೂ ಪಂಚ ಕಾರ್ಯಕ್ರಮಗಳ ಯೋಜನೆಯ ಮುಂಚೂಣಿಯಲ್ಲಿ ನಮ್ಮ ಅಧ್ಯಕ್ಷರಾದಂಥ ನಾಗ ನಾಗಬ ನಾಗಮಹೇಶ್ ಅವರು ಈ ದಿನ ಈ ಈ ದಿನ ಅವರ ಅಧ್ಯಕ್ಷತೆಯನ್ನ ಪ್ರಮಾಣ ವಚನವನ್ನು ಕೂಡ ಮಾಡಿದ್ದಾರೆ. ಅವರೊಂದಿಗೆ ನಾವು ಪ್ರತಿ ಅಧ್ಯಕ್ಷರ ಪ್ರತಿನಿಧಿಗಳಾಗಿ ನಾವು ಕೂಡ ಆಯ್ಕೆಯಾಗಿರೋದು ನಮಗೆ ಒಂದು ಸುದಿನ. ಅವರೊಂದು.